Hi hello friends, welcome back to our channel. ಸ್ನೇಹಿತರೆ, ಇದೀಗ ಎಲ್ಲರ ಬದುಕಿನಲ್ಲೂ ಕೂಡ ಪ್ರೀತಿ ಅನ್ನೋದು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ಪ್ರೀತಿಯ ಮಾಯೆಯಲ್ಲಿ ಸಿಲುಕಿ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟವನ್ನು ಎದುರಿಸೋರು ಇದ್ದಾರೆ. ಜೊತೆಗೆ ಆ ಬದುಕಿನಲ್ಲಿ ನೋವು ಎಲ್ಲವನ್ನ ಕಲಿಸಿಬಿಡುತ್ತೆ ಅನ್ನುವಂಥದ್ದು ಸಾಮಾನ್ಯವಾಗಿಬಿಟ್ಟಿದೆ. ಅದರಲ್ಲೂ ಸೆಲೆಬ್ರಿಟಿಗಳಂತೂ ರಿಲೇಶನ್ಶಿಪ್, ಲವ್, ಬ್ರೇಕಪ್ ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಅನ್ನುವಂತೆ ವರ್ತಿಸ್ತಾರೆ. ಹಾಗಾದರೆ ಕನ್ನಡದ ನಟಿಯರು ಯಾರೆಲ್ಲ ಬ್ರೇಕಪ್ ಮಾಡಿಕೊಂಡಿದ್ದಾರೆ, ಯಾರ್ಯಾರಿಗೆ ಲವ್ ಇತ್ತು, ಯಾರ್ಯಾರು ರಿಲೇಶನ್ಶಿಪ್ನಲ್ಲಿ ಇದ್ದು ಇದೀಗ ಅದರಿಂದ ಹೊರಗಡೆ ಬಂದಿದ್ದಾರೆ, ಅವರ ಬಗ್ಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಅನ್ನಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಮೊದಲಿಗೆ ಕನ್ನಡ ಚಿತ್ರರಂಗದ ಹಿರಿಯ ನಟಿ ಮಾರಿಮುತ್ತು ಮೊಮ್ಮಗಳಾದ Jayashree Aradhya Bigg Boss OTT ಸೀಸನ್ನಲ್ಲಿ ಭಾಗವಹಿಸಿದ್ರು. ಅದಲ್ಲದೆ ಪುಟ್ಟರಾಜು ಲವರ್ ಆಫ್ ಶಶಿಕಲಾ ಸಿನಿಮಾದಲ್ಲೂ ಕೂಡ ನಾಯಕಿಯಾಗಿ ಇವರು ನಟಿಸಿದ್ರು. ಇನ್ನು ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದ ಜಯಶ್ರೀ ಅವರು ಸ್ಟೀವನ್ ಅನ್ನೋರ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು. ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದ ಈ ಜೋಡಿ ಮದುವೆಗೂ ಮುನ್ನವೇ ರಾಜ ರಾಣಿ ರಿಯಾಲಿಟಿ ಶೋಗೆ ಬಂದಿದ್ರು. ರಾಜ ರಾಣಿ ರಿಯಾಲಿಟಿ ಶೋ ಆದ ನಂತರ ಇವರಿಬ್ರು ಕೂಡ ಬ್ರೇಕಪ್ ಮಾಡಿಕೊಂಡ್ರು. ಇನ್ನು ಇದೀಗ ಎಲ್ಲರ ಮನೆ ಮಾತಾಗಿರ್ತಕ್ಕಂಥ ಅನುಪಮ ಗೌಡ ಅವರು ಅಕ್ಕ ಧಾರಾವಾಹಿಯಲ್ಲಿ ದ್ವಿಪಾತ್ರ ಮಾಡುವ ಮೂಲಕ ಕಿರುತೆರೆ ಪ್ರೇಕ್ಷಕರ ಮನಸ್ಸು ಕದ್ದಿದ್ರು. ನಟನೆ ಮಾತ್ರವಲ್ಲ, ಇದೀಗ ನಿರೂಪಣೆಯಲ್ಲೂ ಕೂಡ ಸೈ ಅನ್ಸ್ಕೊಂಡಿರ್ತಕ್ಕಂಥ ಅನುಪಮ ಕೂಡ ಈ ಹಿಂದೆ ಪ್ರೇಮ ವೈಫಲ್ಯದ ಬಗ್ಗೆ ಹೇಳಿಕೊಂಡಿದ್ರು. RJ Rajesh ಅವರ ಖಾಸಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ವೈಯಕ್ತಿಕ ಜೀವನ, ಕಿರುತೆರೆ, ಸಿನಿಮಾ ಹೀಗೆ ಎಲ್ಲದರ ಬಗ್ಗೆಯೂ ಕೂಡ ಮಾತನಾಡಿದ್ದಂತಹ ಈ ನಟಿ, ನಾನು ನಟನೊಬ್ಬನನ್ನ ಪ್ರೀತಿಸ್ತಿದ್ದೆ, ಆ ವ್ಯಕ್ತಿ ಇಲ್ಲದೆ ನನ್ನ ಜೀವನವನ್ನ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಅಂದ್ಕೊಂಡಿದ್ದೆ. ಆದರೆ ಆತ ದೂರ ಆದಾಗ ಖಿನ್ನತೆಗೆ ಜಾರಿ ಬಹಳಷ್ಟು ನೋವನ್ನು ಅನುಭವಿಸಿದ್ದೆ ಅಂತ ಹೇಳ್ಕೊಂಡಿದ್ರು. ಇನ್ನು Kannada Bigg Boss OTT season 1ರಲ್ಲಿ ಭಾಗವಹಿಸಿದ್ದ ಜಶ್ವಂತ್ ಬೋಪಣ್ಣ ಹಾಗೂ ನಂದಿನಿ ಇಬ್ಬರು ಕೂಡ ಪ್ರೇಮಿಗಳು ಅಂತ ಹೇಳ್ಕೊಂಡಿದ್ರು. ಬಿಗ್ ಬಾಸ್ಗೂ ಮುನ್ನ ಹಿಂದಿಯ ರೋಡೀಸ್ ಎಂಬ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದ ಇವರಿಬ್ಬರು ರನ್ನರ್ ಅಪ್ ಕೂಡ ಆದ್ರು. ಈ ಮಧ್ಯೆ ಇಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೀತಿ ಕೂಡ ತಿರುಗಿತ್ತು. ಆದರೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಕೆಲವೇ ದಿನಗಳಲ್ಲಿ ನಂದಿನಿ ಮತ್ತೆ ಜಶ್ವಂತ್ ಬ್ರೇಕಪ್ ಮಾಡ್ಕೊಳ್ತಾರೆ. ಇನ್ನು ಪವಿ ಪೂವಪ್ಪ, ಮಾಡೆಲಿಂಗ್ ಕ್ಷೇತ್ರದಲ್ಲಿ ಮಿಂಚುತ್ತಿದ್ದಂತಹ Pavi Poovappa Bigg Boss Kannada season 10ಕ್ಕೆ wild card ಮೂಲಕ ಎಂಟ್ರಿ ಕೊಟ್ಟರು. ಈ ಸಮಯದಲ್ಲಿ ತಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಮಾತನಾಡಿದ್ದ ಪವಿ ಪೂವಪ್ಪ, ನಾನು ಬಾಯ್ ಫ್ರೆಂಡ್ ಐರ್ಲೆಂಡ್ನಲ್ಲಿದ್ದಾನೆ, ಶೀಘ್ರದಲ್ಲೇ ನಾವು ಮದುವೆ ಆಗ್ತೀವಿ ಅಂತ ಹೇಳ್ಕೊಂಡಿದ್ರು. ಆದರೆ ಬಿಗ್ ಬಾಸ್ನಿಂದ ಹೊರಬಂದ ಕೆಲವೇ ದಿನಗಳಲ್ಲಿ ಬ್ರೇಕಪ್ ಬಗ್ಗೆ ಮಾತನಾಡಿದ್ರು. ಸುಮಾರು 5 ವರ್ಷದಿಂದ ಇಬ್ಬರು ಕೂಡ ಜೊತೆಯಾಗಿದ್ರಂತೆ. ಇಬ್ಬರ ನಡುವೆ ಹೊಂದಾಣಿಕೆ ಇತ್ತು. ಆದರೆ ದಿನ ಕಳೆದಂತೆ ನನ್ನ ನಾಯಿಗಳಿಂದ ಸಮಸ್ಯೆ ಶುರುವಾಗಿ ನಾವು ಬ್ರೇಕಪ್ ಮಾಡ್ಕೊಂಡ್ವಿ ಅಂತ ಹೇಳ್ಕೊಂಡಿದ್ದಾರೆ.
ಇನ್ನು ಅಮೃತ ಅಯ್ಯಂಗರ್, sandalwood ನಟಿ ಅಮೃತ ಅಯ್ಯಂಗರ್ ಕೂಡ ಇತ್ತೀಚೆಗೆ ಲವ್ ಬ್ರೇಕಪ್ ಬಗ್ಗೆ ಮಾತನಾಡಿದ್ರು. Gold class with Mayura YouTube ಸಂದರ್ಶನದಲ್ಲಿ ಈ ಬಗ್ಗೆ ಬಹಿರಂಗವಾಗಿ ಮಾತನಾಡಿದಂತಹ ಅಮೃತ, ನಾನು ಮನುಷ್ಯಳು, ನನಗೂ ಸಾಕಷ್ಟು ಲವ್ ಬ್ರೇಕಪ್ಸ್ ಆಗಿದೆ, ಇದರಿಂದ ಬಹಳ ಕಲ್ತಿದ್ದೀನಿ, ಬ್ರೇಕಪ್ಗಳು ನನಗೆ ಸಾಕಷ್ಟು ಕಲಿಸಿದೆ. ಕಾಲೇಜು ದಿನಗಳಲ್ಲಿ ಬಹಳ ಕೆಟ್ಟ ಲವ್ ಬ್ರೇಕಪ್ ಆಗಿತ್ತು, ಇದರಿಂದ ಬಹಳ ಕಷ್ಟವಾಗಿತ್ತು, ಡಿಪ್ರೆಷನ್ ಕೂಡ ಹೋಗಿದ್ದೆ ಅಂತ ಬಹಳ ವಿಭಿನ್ನವಾಗಿ ಹೇಳ್ಕೊಂಡಿದ್ದಾರೆ ತಮ್ಮ ಲವ್ ಸ್ಟೋರಿಗಳ ಬಗ್ಗೆ. ಇನ್ನು ನಮ್ರತಾ ಗೌಡ, ನಾಗಿನಿ ಸೀರಿಯಲ್ ಮೂಲಕ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ Namrata Gowda Bigg Boss season 10ರಲ್ಲೂ ಕೂಡ ಸ್ಪರ್ಧಿಯಾಗಿ ಭಾಗವಹಿಸಿ ಬಹಳಷ್ಟು ಜನರ ಪ್ರೀತಿ ಕದ್ದಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿರುವಾಗಲೇ ಬ್ರೇಕಪ್ ಬಗ್ಗೆ ಮಾತನಾಡಿದಂತಹ ನಮ್ರತಾ, ಕಾಲೇಜ್ನಲ್ಲಿರುವಾಗಲೇ ನಾನು ಪ್ರೀತಿಯಲ್ಲಿ ಬಿದ್ದಿದ್ದೆ, ಕಾಲೇಜ್ನಲ್ಲಿ ತುಂಬ ಫೇಮಸ್ ಆಗೋಗಿತ್ತು ನಮ್ಮ ಲವ್ವು, ಅಪ್ಪ ಅಮ್ಮನಿಗೂ ತಿಳಿಸಿದ್ದೆ. ಆಗ ನನಗೆ ಕಮಿಟ್ಮೆಂಟ್ ರಿಲೇಷನ್ಶಿಪ್ ಏನು ಅಂತಾನೆ ಗೊತ್ತಿರಲಿಲ್ಲ, ಅದು ಒಂದು ರಾಂಗ್ ಏಜು. PU ಆದಮೇಲೆ ನಾನು ನಟಿಯಾಗಿ ಕೆರಿಯರ್ ಆರಂಭಿಸಿದೆ. ಆ ಮನುಷ್ಯನಿಗೆ ಟೈಮ್ ಕೊಡೋಕೆ ಆಗ್ತಿರ್ಲಿಲ್ಲ. ಆಗ ತುಂಬ ಮೆಸ್ಸಿ ಟಾಕ್ಸಿಕ್ ರಿಲೇಷನ್ಶಿಪ್ ಆಗೋಯ್ತು. ಇವರಿಬ್ಬರು ಈ ರಿಲೇಷನ್ಶಿಪ್ನಲ್ಲಿ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ನಾನು ತುಂಬ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ, ಬ್ರೇಕಪ್ ಮಾಡಿಕೊಂಡೆ. ನಾನೊಬ್ಬಳೇ ಫೋರ್ಸ್ ಮಾಡಿ ರಿಲೇಷನ್ಶಿಪ್ ಉಳಿಸ್ಕೊಳ್ಳುವ ಪ್ರಯತ್ನ ಮಾಡಿದೆ, ಅವ್ರು ಮಾಡಲಿಲ್ಲ. ಹಾಗಾಗಿ ಆ ಸಂಬಂಧನ ಅಲ್ಲಿಗೆ ಬಿಟ್ಬಿಟ್ಟೆ ಅಂತ ಹೇಳ್ಕೊಂಡಿದ್ದಾರೆ. ಇದಿಷ್ಟು ಲವ್ ಬ್ರೇಕಪ್ ಮಾಡಿಕೊಂಡು ರಿಲೇಷನ್ಶಿಪ್ನಿಂದ ಬ್ರೇಕಪ್ ತೆಗೆದುಕೊಂಡು ಹೊರಗಡೆ ಬಂದಿರತಕ್ಕಂಥ ನಟಿಯರ ಲಿಸ್ಟ್. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.